ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಕೋತಿಗಳು ಎಲ್ಲ ಗಿಡ ಕಿತ್ತಾಕಿದ್ದಾವೆ, ಏನೇನು ಗಿಡ ಕಿತ್ತಾಕಿದ್ದಾವೆ ಅಂತ ತೋರಿಸ್ತೀನಿ ಬನ್ನಿ. ನಾನು ನಿನ್ನೆ ಇರಲಿಲ್ಲ, ನಾನು ದೊಡ್ಡ ದೊಡ್ಡ ಆಲದ ಮರದ ಹತ್ರ ಹೋಗಿದ್ದೆ. ಹಾಗಾಗಿ ನೋಡೋಣ ಬನ್ನಿ ಇವಾಗ ಏನು ಮಾಡಿದ್ದಾವೆ ಅಂತ.
ಒಂದಿನ ನಾನು ಮನೇಲಿಲ್ಲ ಅಂದರೆ ನೋಡಿ ಹೆಂಗೆಲ್ಲ ಆಗುತ್ತೆ. ನಾನು ಗಾರ್ಡನ್ ಬಿಟ್ಟು ಎಲ್ಲೂ ಹೋಗೋಕ್ಕೆ ಆಗೋದಿಲ್ಲ ನೋಡಿ. ಇಲ್ಲಿ ಇಲ್ಲಿ ಅಲಸಂದೆಕಾಯಿ ಎಷ್ಟೊಂದಿದ್ದು ಎಲ್ಲ ತಿಂದಾಕ್ಬಿಟ್ಟವೆ. ಟೊಮೊಟೊ ಕಾಯಿ, ಅಲಸಂದೆಕಾಯಿ ಅಲಸಂದೆಕಾಯಿ ಮೊನ್ನೆ ವೀಡಿಯೋದಲ್ಲಿ ಹಾಕಿದ್ದೆ ನೋಡಿ, ಎಷ್ಟು ಗೊಂಚಲು ಗೊಂಚಲು ಬಿಟ್ಟಿತ್ತು, ಒಂದು ಬಿಟ್ಟಿಲ್ಲ. ನೋಡ್ತೀನಿ ಅಂದರೂ ಒಂದು ಕಾಯಿ ಬಿಟ್ಟಿಲ್ಲ, ಎಲ್ಲ ತಿಂದಾಕ್ ಹೋಗ್ಬಿಟ್ಟವೆ. ಮತ್ತು ನೋಡಿ ಸೇವಂತಿಗೆ ಗಿಡ ಎಲ್ಲ ಕಿತ್ತಾಕವೆ. ಮತ್ತು ಇದು ಬದನೆಕಾಯಿ, ಮತ್ತು ಇದು ಜೋಳ ಜೋಳ ಇನ್ನೂ ಜೋಳನೇ ಬಿಟ್ಟಿಲ್ಲ. ಅದು ದಂಟು ಥರ ಚೆನ್ನಾಗಿರುತ್ತೋ ಏನೋ ಗೊತ್ತಿಲ್ಲ, ಅದಕ್ಕೆ ಆ ದಂಟು ಥರ ಬಂದಿತ್ತು, ಅದನ್ನು ಎಲ್ಲ ಕಿತ್ತು ಮುರಿದಾಕಿ ಆ ಕಾಂಪೌಂಡ್ ಮೇಲೆ ಕುತ್ಕೊಂಡು ತಿಂದು ಎಲ್ಲ ಹೋಗವೆ. ಬೇಜಾರಂದರೆ ಬೇಜಾರಾಗ್ಬಿಡುತ್ತೆ ಒಂದೊಂದು ಸತಿ ಅಂದರು, ಒಂದು ಸತಿ ಅಂದರೆ ತುಂಬಾ ಬೇಜಾರಾಗ್ಬಿಡುತ್ತೆ ನೋಡಿ. ಇಲ್ಲೆಲ್ಲ ಕುತ್ಕೊಂಡು ತಿಂದು ತಿಂದು ಹೋಗವೆ ಎಲ್ಲ ಕಿತ್ತಾಕಿ. ಈ ಜಾನಿ ಬೇರೆ ಅದರಲ್ಲಿ ನೋಡಿ ಪಾಟು ನಾನು ಗಿಡ ಹಾಕೋಕ್ಕೆ ಅಂತ ರೆಡಿ ಮಾಡಿಟ್ಟಿದ್ರೆ ಅದರಲ್ಲೂ ಎಲ್ಲ ಮಣ್ಣು ಕೆಳಗೆ ಎಳ್ದಿಕ್ಕವನೆ ನೋಡಿ. ಇಲ್ಲಿ ಕಾಂಪೌಂಡ್ ಮೇಲೆಲ್ಲ ಕುತ್ಕೊಂಡು ಹೆಂಗೆ ತಿಂದು ತಿಂದು ಹಾಕೋಗವೆ. ಬೇಜಾರಾಗ್ಬಿಡ್ತೈತೆ ಒಂದೊಂದು ಸತಿ. ಜಾನಿ ಬೇರೆ ಯಾಕೋ ಕುಂಟುತ್ತಾನೆ, ಯಾಕೆ ಅಂದರೆ ಅವನು ಕಡ್ಜ ಹಿಡಿಯೋಕೆ ಹೋಯ್ತಾನೆ. ಕೋತಿ ಹಿಡಿಯೋ ಅಂದರೆ ಕಡ್ಜ ಹಿಡಿಯೋದು, ಚಿಟ್ಟೆ ಹಿಡಿಯೋದು ಈ ಕೆಲಸ ಎಲ್ಲ ಮಾಡ್ತಾನೆ. ಆ ಕಡ್ಜ ಹಿಡಿಯೋಕೆ ಹೋದಾಗ ಅದು ಕಡ್ಜ ಬಿಡುತ್ತಾ, ಕಚ್ಚೈತೆ ನೋಡಿ, ಅದಕ್ಕೆ ಅವನು ಕುಂಟುತ್ತಾವನೆ. ಈ ಗುಲಾಬಿ ಗಿಡನೂ ಎಲ್ಲ ಮುರಿದು ಮುರಿದು ಹಾಕಿ ಹೋಗವೆ. ಅದರೊಳಗೆ ನಾನು ಒಂದು ಬದನೆ ಗಿಡ ನೆಟ್ಟಿದ್ದೆ, ಅದು ಈಚಾಗಿತ್ತು. ಆ ಬದನೆಕಾಯಿ ತಿನ್ನೋಕೆ ಹೋಗಿ ಆ ಗುಲಾಬಿ ಕಡ್ಡಿನೂ ಮುರಿದು ಹೋಗವೆ. ಅಯ್ಯೋ, ಈ ಕೋತಿಯಿಂದ ಯಾವಾಗ ನಮಗೆ ಮುಕ್ತಿ ಸಿಗುತ್ತೋ ಅಂತ ಅನ್ನಿಸ್ಬಿಟ್ಟೈತೆ, ಅಷ್ಟು ಬೇಜಾರಾಗುತ್ತೆ ಒಂದೊಂದು ಸತಿ. ಅಂದರೆ ನನ್ನ ಗಾರ್ಡನ್ ಬಿಟ್ಟು ನಾನು ಎಲ್ಲೂ ಹೋಗೋದೇ ಇಲ್ಲ ಹೊರಗೆ, ಬರೀ ನನಗೆ ಕೋತಿ ಕಾಯೋ ಕೆಲಸನೇ ಆಗಿರುತ್ತೆ ನೋಡಿ. ಆ ಟೊಮೊಟೊ ಗಿಡ ಕಾಯೆಲ್ಲ ತಿಂದೆಲ್ಲ ಹಾಳು ಮಾಡಿತ್ತಲ್ಲ, ಹಂಗಾಗಿ ಅದು ಬರೀ ಗಿಡ ಇತ್ತು ಟೊಮೊಟೊ ಗಿಡ, ಇನ್ನೇನಕ್ಕೆ ಅಂದ್ಬಿಟ್ಟು ಆ ಟೊಮೊಟೊ ಗಿಡ ಎಲ್ಲ ಕಟ್ ಮಾಡಿ ಹಾಕಿದ್ದೀನಿ ನೋಡಿ. ಒಂದು ಲೈನಲ್ಲೇ ಇಷ್ಟೊಂದು ಕಸ. ಆ ಟೊಮೊಟೊ ಗಿಡ ಎಲ್ಲ ಕಟ್ ಮಾಡಿದ್ನಲ್ಲ, ಅದ್ರ ಜೊತೆಗೆ ದಾಸವಾಳದ ಎಲ್ಲ ಹಣ್ಣಾಗಿದ್ದು ಅವು ಎಲ್ಲ ಕ್ಲೀನ್ ಮಾಡಿದೆ. ಅವೆಲ್ಲ ತೆಗೆದಾಕಿ ಒಂದೇ ಸರಿ ಕಸ ಗುಡ್ಸೋಣ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇದು ಒಂದು ಲೈನಲ್ಲೇ ನೋಡಿ ಇಷ್ಟೊಂದು ಕಸ ಸಿಗುತ್ತೆ. ಕಸ ಅಂದರೆ ಈ ಕೋತಿಯಿಂದ ಇವತ್ತು ಇಷ್ಟೊಂದು ಕಸ ಸಿಕ್ಕೈತೆ. ಯಾಕೆಂದರೆ ಟೊಮೊಟೊ ಕಾಯಿ ಎಲ್ಲ ತಿಂದಾಕ ಹೋಗ್ಬಿಟ್ಟೈತಲ್ಲ, ಹಂಗಾಗಿ ಆ ಗಿಡ ಎಲ್ಲ ತೆಗೆದುಬಿಟ್ಟಿದ್ದೀನಿ. ಅಯ್ಯೋ, ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ ಒಂದೊಂದು ಸತಿ. ನಾನು ಹಂಗಾಗಿ ಯಾವ ಊರಿಗೂ ಹೋಗಲ್ಲ, ಎಲ್ಲೂ ಹೋಗಲ್ಲ, ನಾನು ಬರೀ ಗಾರ್ಡನಲ್ಲೇ ಇರ್ತೀನಿ. ಗಾರ್ಡನ್ ಕಾಯೋದು ಇದೇ ನನ್ನ ಕೆಲಸ. ಏನು ಮಾಡೋದು, ಬಿಸಿಲು ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ, ಕಾಯ್ತಾನೇ ಇರಬೇಕು. ಏನು ಮಾಡೋದು, ಇದರಿಂದ ಯಾವಾಗ ಮುಕ್ತಿ ಸಿಗುತ್ತಪ್ಪ ಅಂತ ಅನ್ನಿಸ್ಬಿಟ್ಟೈತೆ ನನಗಂತ. ಅಷ್ಟು ಬೇಜಾರಾಗುತ್ತೆ ಒಂದೊಂದು ಸತಿ. ನಾವು ಎಷ್ಟು ಅದು ಪ್ರೀತಿಯಿಂದ ಗಿಡ ನೆಟ್ಟು ನಾವು ಅಷ್ಟು ಕಷ್ಟಪಟ್ಟು ಬೆಳೆಸ್ತೀವಿ, ಆದರೆ ಈ ಥರ ಮಾಡಿದಾಗ ಒಂದೊಂದು ಸತಿ ಬೇಜಾರು ಅಂತ ಅನ್ನಿಸ್ಬಿಡ್ತೈತೆ.
ಒಂದೊಂದು ಸರಿ ಅಂತೂ ಹೋದರೆ ಒಂದೊಂದು ತಿಂಗಳು ಬರೋದೇ ಇಲ್ಲ, ಹಂಗೆ ಹೋಗ್ತವೆ. ತಿಂಗಳು ಬಿಟ್ಕೊಂಡು ಬಂತು ಅಂದರೆ ಎಲ್ಲನೂ ಎಲ್ಲ ನೋಡಿ ಈ ಥರ ಮಾಡಿಟ್ಟು ಹೋಗುತ್ತೆ. ಒಂದು ತಿಂಗಳು ಬಿಟ್ಕೊಂಡು ಯಾಕೆ ಬರ್ತವೆ ಅಂದರೆ ಎಲ್ಲ ಚೆನ್ನಾಗಿ ಬೆಳೆದಿರುತ್ತಲ್ಲ, ಅದನ್ನು ಚೆನ್ನಾಗಿ ತಿಂದ್ಬಿಟ್ಟು ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡು ಬಂದಿರ್ತವೆ. ನನಗೆ ನೋಡಿದ್ರೇ ಹೊಟ್ಟೆ ಉರಿತೈತೆ, ಏನು ಮಾಡೋದು ಹೇಳಿ, ಸಖತ್ ಬೇಜಾರು ಅಂತ ಅನಿಸ್ತೈತೆ. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಎಲ್ಲನೂ ನೋಡಿ ಅದೇ ಬೇಜಾರಲ್ಲಿ ಈಗ ಎಲ್ಲ ಗುಡಿಸಿ ಎತ್ತಾಕ್ತಾ ಇದ್ದೀನಿ ನೋಡಿ. ಸೇವಂತಿಗೆ ಗಿಡನ ಬೇರು ಸಮೇತನೇ ಕಿತ್ತಾಕ್ಬಿಟ್ಟೈತೆ. ಆ ಸೇವಂತಿಗೆ ಗಿಡನೂ ಬಿಡೋದಿಲ್ಲ, ಆ ಹೂವು ಎಲ್ಲ ಕಿತ್ತಾಕೈತೆ. ಮತ್ತು ಆ ಪಿಂಕದ್ದು ದಾಸವಾಳ ಹೂವು ಇದೆ ನೋಡಿ, ನೋಡಿ ಆ ಮೊಗ್ಗು ಮೊಗ್ಗೆಲ್ಲನೂ ಕಿತ್ತು ಕಿತ್ತಾಕಿ ಹೂವೆಲ್ಲ ತರ್ದಿಕ್ಕೆ ಹೋಗೈತೆ. ಏನು ಸಿಗುತ್ತೋ ಅದರಲ್ಲಿ ಅಂತ ಗೊತ್ತಾಗೋದಿಲ್ಲ. ಇಲ್ಲ ತಿಂದರೆ ಪೂರ್ತಿನಾದರೂ ತಿಂದ್ಬಿಟ್ಟು ಹೋಗಬೇಕು, ಇಲ್ಲಾಂದರೆ ಸ ಕಿತ್ತಾಕೋದು ಎಲ್ಲ ಈ ಥರ ಎಲ್ಲ ಮಾಡಲೇಬಾರ್ದಪ್ಪ. ಹೀಗೆಲ್ಲ ಹಾಳು ಮಾಡಿಬಿಟ್ರೆ ಬೇ ತುಂಬಾ ಬೇಜಾರು ಅನಿಸ್ಬಿಡ್ತೈತೆ. ಇವತ್ತು ಮಳೆ ಬೇರೆ ಬರೋಂಗಾಗಿದೆ ನೋಡಿ, ಹನಿ ಹನಿ ಬೀಳ್ತೈತೆ. ಜಾನಿನ ಅಲ್ಲಿ ಕಟ್ಟಿದ್ದೆ, ಜೋರಾಗಿ ಮಳೆ ಹನಿ ಜೋರಾಯ್ತಲ್ಲ ಅಂದ್ಬಿಟ್ಟು ಅವನ್ನ ಕೆಳಗಡೆ ಕಟ್ಬಿಟ್ಟು ಬಂದೆ ನಾನು. ಇನ್ನೇನು ಮಾಡೋದು, ಅದು ಕಸ ಎಲ್ಲ ಅರ್ಧಂಬರ್ಧ ಬಿಟ್ಟೋದ್ರೆ ಇನ್ನು ಮಳೆ ಜೋರಾಗಿ ಬಂತು ಅಂದರೆ ಅಲ್ಲೆಲ್ಲ ಸಿಗಾಕೊಳ್ಳುತ್ತೆ, ನೀರು ಹೋಗೋಕೆ ಕಷ್ಟ ಅಂದ್ಬಿಟ್ಟು ನಾನೆಲ್ಲ ಬೇಗ ಬೇಗ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಅಲ್ಲಿ ನೀವು ನೋಡ್ತಾ ಇರ್ಬೋದು ಹನಿ ಹನಿ ಹೆಂಗೆ ಬೀಳ್ತೈತೆ ಅಂತವು ನೋಡಿ. ಇದೇ ಇದೇ ಗಾರ್ಡನ್ ವೇಸ್ಟಿಂದನೇ ನಾನು ಗೊಬ್ಬರ ರೆಡಿ ಮಾಡ್ಕೊಳ್ಳೋದು, ನಾನು ಬೇರೆ ಯಾವುದೇ ಥರದ್ದೆಲ್ಲ ತರೋದಿಲ್ಲ ನೋಡಿ. ನಮ್ಗೆ ಹೆಂಗೂ ತರಕಾರಿ ಬೆಳೆದಾಗ ತರಕಾರಿ ಗಿಡದಲ್ಲೆಲ್ಲ ಮತ್ತು ದಾಸವಾಳ ಗಿಡ ಈ ಥರದ್ದೆಲ್ಲ ಈ ಥರ ಗಾರ್ಡನ್ ವೇಸ್ಟ್ ಸಿಕ್ಕುತ್ತಲ್ಲ, ಈ ವೇಸ್ಟಿಂದನೇ ನಾನು ಗೊಬ್ಬರ ರೆಡಿ ಮಾಡ್ಕೊತೀನಿ. ಬದನೆಕಾಯಿ ಅಂತೂ ಹಾರ್ವೆಸ್ಟ್ ಮಾಡಬೇಕಾಗಿತ್ತು, ಅಷ್ಟೊತ್ತಿಗೆ ಎಲ್ಲ ತಿಂದಾಕ್ಬಿಟ್ಟವೆ. ನಾನು ಬೆಳಿಗ್ಗೆ ನೋಡ್ಕೊಂಡು ಹೋಗಿದ್ದೆ ಬದನೆಕಾಯಿ, ಸಂಜೆ ಬರೋ ಅಷ್ಟೊತ್ತಿಗೆ ಈ ಥರ ಮಾಡಿಟ್ಟಿದ್ದಾವೆ ನೋಡಿ, ಎಲ್ಲ ಕಿತ್ತು ಕಿತ್ತು ಹಾಕ್ಬಿಟ್ಟಿದ್ದಾವೆ. ಒಂದೊಂದು ಸರಿ ನಾನು ಬಿಡಲ್ಲ ಕೋತಿಗಳು ಅಂದ್ಬಿಟ್ಟು ಹಾರ್ವೆಸ್ಟ್ ಮಾಡ್ಕೊಂಬಿಡ್ತೀನಿ. ಅದಿನ್ನೂ ಸ್ವಲ್ಪ ಎಳೆದಿತ್ತಲ್ಲ, ಇನ್ನೊಂದು ಸ್ವಲ್ಪ ದಪ್ಪ ಆಗಲಿ ಬದನೆಕಾಯಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೆ ನೋಡಿ. ಆ ಬಿಟ್ಟು ಅದ್ರ ಪಾಲಾಯಿತು. ಏನು ಮಾಡೋಕ್ಕಾಗಲ್ಲ, ನಮಗೆ ಎಷ್ಟು ಸಿಗಬೇಕೋ ಅಷ್ಟೇ ಅಲ್ವಾ ಸಿಗೋದು, ಇನ್ನೇನು ಮಾಡೋಕ್ಕಾಗುತ್ತೆ ನೋಡಿ. ಆ ನಿಂಬೆಕಾಯು ಬಿಟ್ಟಿಲ್ಲ, ಆ ನಿಂಬೆಕಾಯಿನೂ ಸಹ ಕಿತ್ತಾಕೈತೆ. ಅದು ತಿನ್ನೋದು ಇಲ್ಲ, ನಿಂಬೆಕಾಯಿನೂ ತಿನ್ನೋದಿಲ್ಲ, ಏನಿಲ್ಲ, ಸುಮ್ಮನೆ ಎಲ್ಲ ಕಿತ್ತು ಕಿತ್ತು ಹಾಕಿ ಹೋಗ್ತವೆ ನೋಡಿ. ನಾನು ನೋಡಿ ಇಲ್ಲಿ ಎಲ್ಲ ಎರಡು ಮೂರು ನಿಂಬೆಕಾಯಿ ನೋಡಿ ಎಷ್ಟು ಕಿತ್ತಾಕ್ಬಿಟ್ಟು ಹೋಗ್ಬಿಟ್ಟವೆ. ಈ ಗಾರ್ಡನ್ ವೇಸ್ಟ್ ಹಾಕೋಕ್ಕೆ ಅಂತಲೇ ನಾನು ಒಂದು ಡ್ರಮ್ ಇಟ್ಕೊಂಡಿದ್ದೀನಿ, ನೀರು ಹಾಕೋಕ್ಕೆ ಅಂತಲೇ ಒಂದು ಡ್ರಮ್ ಇಟ್ಕೊಂಡಿದ್ದೀನಿ, ಈ ಗಾರ್ಡನ್ ವೇಸ್ಟು ಮತ್ತು ಕಿಚನ್ ವೇಸ್ಟು ಹಾಕೋಕ್ಕೆ ಅಂತಲೇ ಒಂದು ಡ್ರಮ್ ಇಟ್ಕೊಂಡಿದ್ದೀನಿ. ಅದು ತುಂಬ ಆಗೋ ತನಕನೂ ಇಟ್ಟಿರ್ತೀನಿ, ಅದರಲ್ಲೇ ಸ್ವಲ್ಪ ಅರ್ಧ ಕೊಳೆತೆ ಹೋಗಿರುತ್ತೆ. ಆಮೇಲೆ ನಾವು ನೆಕ್ಸ್ಟು ಪಾಟ್ ರೆಡಿ ಮಾಡಬೇಕಾದ್ರೂ ಅಷ್ಟೇ ನಾನು ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟ್ ಎಲ್ಲ ತುಂಬಿಟ್ಟೇ ನಾನು ಗಿಡ ನೆಡೋಕ್ಕೆ ರೆಡಿ ಮಾಡ್ಕೊತೀನಿ ಪಾಟು. ನನಗೆ ಗಾರ್ಡನ್ ಯಾವಾಗಲೂ ಕ್ಲೀನಾಗಿರಬೇಕು. ಎಲೆ ಒಂದು ಸ್ವಲ್ಪ ಎಲೆ ಬಿದ್ದಿದ್ರೂ ನಾನು ಅವಾಗಿಂದ ಅವಾಗೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ ನೋಡಿ. ಹೂವು ಎಲ್ಲ ಎಷ್ಟೊಂದು ಚೆನ್ನಾಗಿ ಹೂವು ಬಿಟ್ಟೈತೆ, ಹಂಗಾಗಿ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ಇವತ್ತೇ ಅಂತಲ್ಲ, ಡೈಲಿ ಹೂವು ಇಷ್ಟೊಂದು ಹೂವು ಇದ್ದೇ ಇರುತ್ತೆ ನನ್ನ ಗಾರ್ಡನಲ್ಲಿ. ಒಂದು ರೌಂಡು ಗಾರ್ಡನ್ನು ನಿಮಗೆ ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ.
ನಿನ್ನೆ ನಾನು ದೊಡ್ಡಾಲದ ಮರಕ್ಕೆ ಹೋಗಿದ್ನಲ್ಲ, ಬರೋದು ಲೇಟ್ ಆಗೋಯ್ತು. ಹಂಗಾಗಿ ಗಿಡಕ್ಕೆ ನೀರು ಹಾಕಿರಲಿಲ್ಲ. ಇವಾಗ ಬೆಳಗ್ಗೆ ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿ ಗಿಡಕ್ಕೆ ನೀರು ಹಾಕ್ತಾಯಿದ್ದೀನಿ. ಈಗ ನೀರು ಹಾಕ್ಬಿಟ್ಟು ನಾನು ಹೂವು ಕುಯ್ಕೊಂಡು ಮನೆಗೆ ಹೋಗ್ತೀನಿ. ಹೂವೆಲ್ಲನೂ ಕುಯ್ಕೊಬಂದು ಮನೆಗೆ ನಾನು ಡಿವೈಡ್ ಮಾಡ್ತೀನಿ. ಅದು ಯಾವ್ಯಾವ ಹೂವು ಎಷ್ಟೆಷ್ಟು ಸಿಕ್ಕಿದೆ ಅಂತ ಅಂದ್ಬಿಟ್ಟು ತೋರಿಸ್ತಿದ್ದೀನಿ ನೋಡಿ ನಿಮಗೆ. ನೋಡಿ, ಗುಲಾಬಿ ಹೂವು ಅಂತೂ ಸಖತ್ತಾಗಿ ಬಿಟ್ಟೈತೆ ಹೂವು. ನೀವೇ ನೋಡ್ತಾ ಇರ್ಬೋದು ನೋಡಿ, ಎಷ್ಟೊಂದು ಗುಲಾಬಿ ಹೂವು ಬಿಟ್ಟಿದೆ. ಸ್ವಲ್ಪ ದಾಸವಾಳ, ಕನಕಾಂಬ್ರ, ಕಾಕಡ ಹೂವು ಎಲ್ಲ ಸಿಕ್ಕಿದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.